ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ರೈತ ಬಾಂಧವರೇ, ಕಾಂಗ್ರೆಸ್ ಗಿಡ ನಮ್ಮ ದೇಶಕ್ಕೆ ಹೇಗೆ ಬಂತು, ಕಾಂಗ್ರೆಸ್ ಗಿಡದಿಂದ ಆಗುವ ಅನುಕೂಲ, ಅನಾನುಕೂಲಗಳು ಮತ್ತು ದುಷ್ಪರಿಣಾಮಗಳನ್ನು ನಾ ಈ ಇಂದಿನ ವಿಡಿಯೋದಲ್ಲಿ ನೋಡಿದ್ದೇವೆ. ಈ ವಿಡಿಯೋದಲ್ಲಿ ಕಾಂಗ್ರೆಸ್ ಗಿಡದಿಂದ ಕಾಂಪೋಸ್ಟ್ ಮತ್ತು ಕೀಟನಾಶಕವನ್ನು ಹೇಗೆ ತಯಾರು ಮಾಡೋದು ಅಂತ ತಿಳ್ಕೊಳ್ಳೋಣ. ತಡ ಮಾಡದೆ ವಿಡಿಯೋವನ್ನು ಶುರು ಮಾಡೋಣ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ರೈತ ಬಾಂಧವರೇ, ಕಾಂಗ್ರೆಸ್ ಗಿಡದಲ್ಲಿ ಸಾರಜನಕ, ರಂಜಕ, ಪೊಟ್ಯಾಷಿಯಂ ಇವೆಲ್ಲ ಪ್ರಮುಖವಾದಂತಹ ಪೋಷಕಾಂಶಗಳು. ಇವೆಲ್ಲವೂ ಕಾಂಗ್ರೆಸ್ ಗಿಡದಲ್ಲಿ ಇರುತ್ತೆ. ಹಾಗೆಯೇ ಲಘು ಪೋಷಕಾಂಶ, ಸೂಕ್ಷ್ಮ ಪೋಷಕಾಂಶಗಳು ಈ ಕಾಂಗ್ರೆಸ್ ಗಿಡದಲ್ಲಿ ಇರುತ್ತೆ. ಇದ್ರ ಜೊತೆ ಕ್ಯಾಲ್ಶಿಯಂ ಅಂಶ ಯಥೇಚ್ಛವಾಗಿರುತ್ತೆ. ಕಾಂಗ್ರೆಸ್ ಗಿಡದ ಕಾಂಡ ಮತ್ತು ಎಲೆಗಳಲ್ಲಿ ಮೆಗ್ನೀಷಿಯಂ ಚೆನ್ನಾಗಿರುತ್ತೆ. ಇದಿಷ್ಟು ಕಾಂಗ್ರೆಸ್ ಗಿಡದಲ್ಲಿ ಇರುವಂತಹ ಪೋಷಕಾಂಶಗಳಾಗಿತ್ತು. ನೆನಪಿರಲಿ, ಈ ಒಂದು ಪೋಷಕಾಂಶಗಳು ಕಾಂಗ್ರೆಸ್ ಗಿಡ ಹೂವು ಮತ್ತು ಬೀಜ ಆಗುವ ಮುನ್ನ, ಅಂದರೆ ಗಿಡ ಇರುವಾಗಲೇ ಇರುವಂತಹ ಪೋಷಕಾಂಶಗಳಾಗಿರುತ್ತೆ. ಈಗ ಕಾಂಗ್ರೆಸ್ ಗಿಡದಿಂದ ಕಾಂಪೋಸ್ಟನ್ನು ಹೇಗೆ ಮಾಡುವುದು ಎಂದು ಒಂದು ಉದಾಹರಣೆ ಸಮೇತ ನಾನು ಹೇಳ್ತೇನೆ. ಒಂದು ತೊಟ್ಟಿಯನ್ನು ತಯಾರಿಸಿ ಆ ತೊಟ್ಟಿಯಲ್ಲಿ ಮೊದಲನೆಯ ಕಾಂಗ್ರೆಸ್ ಗಿಡದ ಎಲೆಗಳು ಮತ್ತು ಕಾಂಡವನ್ನು ತಂದು ಹಾಕಬೇಕಾಗುತ್ತೆ. ನಂತರ ಮೇಲ್ಪದರಕ್ಕೆ ಸಗಣಿ ಮತ್ತು ನೀರು ಮಿಶ್ರಣವನ್ನು ತಂದು ಕಾಂಗ್ರೆಸ್ ಗಿಡದ ಹೊದಿಕೆ ಮೇಲೆ ಹಾಕಿ. ನಂತರ ಮತ್ತೊಂದು ಪದರು ಕಾಂಗ್ರೆಸ್ ಗಿಡ ಹಾಗೆಯೇ ಸಗಣಿ ನೀರು ಮಿಶ್ರಣವನ್ನು ಹಾಕಿ. ಈ ಥರ ನಾಲ್ಕು ಸಲ ಮಾಡಬೇಕು. ನಂತರ ಅದರ ಮೇಲೆ ಸೊಪ್ಪು, ದಂಟು, ತೊಗರಿ ಕಟ್ಟಿಗೆ ಹಾಗೂ ಒದ್ದೆ ಮಾಡಿದ ಗೋಣಿಚೀಲವನ್ನು ಒದಿಸಬೇಕು. ಇದು ನೆರಳು ಪ್ರದೇಶದಲ್ಲಿ ಇರಬೇಕಾಗುತ್ತೆ ಅಥವಾ ಗಿಡದ ಬುಡದಲ್ಲಿ ಇರಬೇಕು. ಒಟ್ಟಿನಲ್ಲಿ ನೆರಳಲ್ಲಿ ಇರಬೇಕಾಗುತ್ತೆ. ನೆನಪಿರಲಿ ರೈತ ಬಾಂಧವರೇ, ಪ್ರತಿದಿನ ಇದರಲ್ಲಿ ತೇವಾಂಶವನ್ನು ಕಾಯ್ದುಕೊಳ್ಬೇಕಾಗುತ್ತೆ. ಮೂವತ್ತರಿಂದ ನಲವತ್ತೈದು ದಿನಕ್ಕೆ ಕಾಂಪೋಸ್ಟ್ ರೆಡಿ ಆಗಿಬಿಡುತ್ತೆ. ಈ ಕಾಂಪೋಸ್ಟನ್ನು ಎಷ್ಟು ಫಲವತ್ತಾಗಿರುತ್ತೆ ಅಂದರೆ ಎಕರೆಗೆ ನಾಲ್ಕರಿಂದ ಐದು ಟನ್ ಕಾಂಪೋಸ್ಟ್ ಹಾಕಿದರೆ ಸಾಕು, ಕೃಷಿ ಭೂಮಿ ಫಲವತ್ತಾಗಿ ಬರುತ್ತೆ. ಹೀಗಾಗಿ ಕಾಂಗ್ರೆಸ್ ಗಿಡ ಕೃಷಿ ಭೂಮಿಯನ್ನು ಫಲವತ್ತುಗೊಳಿಸಲು ಸರಳ ವಿಧಾನ, ಖರ್ಚಿಲ್ಲದ ಪದ್ಧತಿ ಅಂತ ಹೇಳ್ಬೋದು. ಇದು ಕಾಂಗ್ರೆಸ್ ಗಿಡದಿಂದ ಕಾಂಪೋಸ್ಟ್ ಗೊಬ್ಬರ ಮಾಡುವ ವಿಧಾನ ಆಗಿತ್ತು. ನಂತರ ಕಾಂಗ್ರೆಸ್ ಗಿಡದಿಂದ ಕೀಟನಾಶಕ ಮಾಡುವುದು ಹೇಗೆ ಎಂದು ನೋಡ್ತಾ ಹೋಗೋಣ ಬನ್ನಿ. ಎರಡು ಕೆ ಜಿ parthenium ಅಂದರೆ ಕಾಂಗ್ರೆಸ್ ಗಿಡವನ್ನು ಚೆನ್ನಾಗಿ ರುಬ್ಬಿ ಇದಕ್ಕೆ ಹತ್ತು ಲೀಟರ್ ಗೋಮೂತ್ರ ಮಿಶ್ರಣವನ್ನು ಮಾಡಬೇಕು. ನಂತರ ಇದನ್ನು ನೆರಳು ಪ್ರದೇಶದಲ್ಲಿ ಹತ್ತು ದಿನ ಇರಿಸಬೇಕು. ಒಂದು ಲೀಟರ್ ನೀರಿಗೆ ಹತ್ತು ಎಮ್ ಎಲ್ ಕಾಂಗ್ರೆಸ್ ಮಿಶ್ರಣವನ್ನು ಸೇರಿಸಿ ಗಿಡದ ಸುತ್ತ, ಎಲೆಗೆ, ಕಾಂಡಕ್ಕೆ ಸ್ಪ್ರೇ ಮಾಡಬೇಕು. ಹೀಗೆ ಮಾಡೋದ್ರಿಂದ ಬೆಳೆಗಳಿಗೆ ಸೂಕ್ಷ್ಮ ಪೋಷಕಾಂಶ, ಲಘು ಪೋಷಕಾಂಶ ಹಾಗೆಯೇ ಪ್ರಮುಖ ಪೋಷಕಾಂಶಗಳು ಒದಗಿಸಬಹುದು.
ಈ ಸ್ಪ್ರೇ ಬಳಸುವುದರಿಂದ ಮಿಟ್ಸ್, ಟ್ರಿಪ್ಸ್, ಕಾಂಡ ಕೊರಕಳ ಹುಳ, ಕಂಬಳಿ ಹುಳ ಅಂದರೆ ಕರಿಹುಳ, ಹಲವು ಕೀಟ ಬಾಧೆ ರೋಗ ಬಾಧೆಯನ್ನು ನಿಯಂತ್ರಿಸಬಹುದು. ಇದು ಕಾಂಗ್ರೆಸ್ ಗಿಡದಿಂದ ಕೀಟನಾಶಕ ಮತ್ತು ಕಾಂಪೋಸ್ಟ್ ಯಾವ ರೀತಿ ತಯಾರು ಮಾಡೋದು ಅನ್ನೋ ಒಂದು ಮಾಹಿತಿಯಾಗಿತ್ತು. ನೀವು ಕಾಂಗ್ರೆಸ್ ಗಿಡವನ್ನು ಕಿತ್ತು ಕಾಂಪೋಸ್ಟ್ ಮಾಡೋಕ್ಕಾಗ್ತಿಲ್ಲ, ಕೀಟನಾಶಕ ಮಾಡೋಕ್ಕಾಗ್ತಿಲ್ಲ ಅಂದರೆ ನೀವು ಹೂವು ಬೀಜ ಆಗುವ ಮುನ್ನವೇ ಆ ಒಂದು ಕಾಂಗ್ರೆಸ್ ಗಿಡವನ್ನು ಹೊಲದಲ್ಲಿ ಕಿತ್ತು ಹಾಕ್ಬಿಡ್ಬೇಕು. ಆಗ ಕಾಂಗ್ರೆಸ್ ಗಿಡದ ತ್ಯಾಜ್ಯ ಮಣ್ಣಿನ ಜೊತೆ ಬೆರೆತ್ಬಿಟ್ಟು ಕೊಳೆತ್ಬಿಟ್ಟು ನ್ಯಾಚುರಲ್ ಆಗಿ ಕಾಂಪೋಸ್ಟ್ ಆಗಿ ತಯಾರಾಗ್ಬಿಡುತ್ತೆ. ಬೆಳೆಗಳಿಗೆ ಬೇಕಾಗಿರುವ ಉತ್ತಮ ಪೋಷಕಾಂಶ ದೊರೆಯುತ್ತೆ. ಇದಲ್ಲದೆ ಕಾಂಗ್ರೆಸ್ ಗಿಡ ತೋಟದಲ್ಲಿ ತೇವಾಂಶವನ್ನು ಕಾಪಾಡಿಕೊಳ್ಳುವಲ್ಲಿ ಹೊದಿಕೆ ಥರ ಕೆಲಸ ಮಾಡುತ್ತೆ. ಇದರಿಂದ ನೀರಿನ ಬಳಕೆನೂ ಕೂಡ ಕಡಿಮೆ ಆಗುತ್ತೆ. ಇದಲ್ಲದೆ ಕಾಂಗ್ರೆಸ್ ಗಿಡದ ಸವಾಸವೇ ಬೇಡಪ್ಪ ಅನ್ನೋರು ಗಿಡಗಳನ್ನೆಲ್ಲ ಹೂವು ಬೀಜ ಆಗೋ ಮುನ್ನನೇ ಅವಾಗವಾಗ ಕಿತ್ತಾಕ್ತಾ ಇರಬೇಕು. ಈ ಕಾಂಗ್ರೆಸ್ ಗಿಡ ಬೀಜ ಮತ್ತು ಹೂವು ಇಲ್ಲ ಅಂದರೆ ಮತ್ತೆ ಗಿಡ ಹೇಗೆ ತಾನೇ ಹುಟ್ಟೋಕ್ಕೆ ಸಾಧ್ಯ ಅಲ್ವಾ? ಸೊ ಅಂದರೆ ಸಂತತಿನೇ ಕಡಿಮೆ ಆಗಿಬಿಡುತ್ತೆ. ಇದರಿಂದ ನಿಯಂತ್ರಣ ಕೂಡ ಮಾಡ್ಬೋದು. ಇನ್ನು ನೀವು ಏನು ಬೆಳೆ ಬೆಳಿಬೇಕು ಅಂದ್ಕೊಂಡಿದ್ದೀರಾ ಆ ಬೆಳೆಯ ಪೂರ್ವದಲ್ಲಿ ಚೆಂಡು ಹೂವಿನ ಗಿಡ ಹಾಕಿದರೆ ಕಾಂಗ್ರೆಸ್ ಗಿಡ ಬೆಳೆಯುವುದು ಕಡಿಮೆ ಆಗುತ್ತೆ. ಯಾಕೆ ಅಂದರೆ ಕಾಂಗ್ರೆಸ್ ಗಿಡ ವೇಗವಾಗಿ ಬೆಳೆಯುತ್ತೆ, ಇದಕ್ಕಿಂತ ವೇಗವಾಗಿ ಚೆಂಡು ಹೂವಿನ ಗಿಡ ಬೆಳೆಯುತ್ತೆ.
ಹಾಗಾಗಿ
ಪೋಷಕಾಂಶದಲ್ಲಿ ಕಾಂಗ್ರೆಸ್ ಗಿಡಕ್ಕೆ ಚೆಂಡು ಹೂವಿನ ಗಿಡ ಕಾಂಪಿಟೇಷನ್ ಕೊಟ್ಬಿಡುತ್ತೆ.
ಆಗ
ಕಾಂಗ್ರೆಸ್ ಗಿಡವು ಪೋಷಕಾಂಶದ ಅಭಾವದಿಂದ ಬೆಳವಣಿಗೆಯಲ್ಲಿ ಕುಂಠಿತವಾಗಿಬಿಡುತ್ತೆ.
ಇದರ ಜೊತೆಗೆ.
ಚೆಂಡು ಹೂವಿನಲ್ಲಿ ಒಂದು ರಾಸಾಯನಿಕ ಅಂಶ ಇರುತ್ತೆ. ಇದರ ಪರಿಣಾಮವಾಗಿಯೂ ಕೂಡ ಕಾಂಗ್ರೆಸ್ ಗಿಡ ಹೊಲಗಳಲ್ಲಿ ಬರುವುದಿಲ್ಲ. ಹೊಲಗಳಲ್ಲಿ ಕೀಟ ರೋಗ ಏನಾದರೂ ಹೊಲಗಳಲ್ಲಿ ಇದ್ದರೆ ಈ ಎಲ್ಲ ಕೀಟಗಳನ್ನು ತನ್ನತ್ತ ಆಕರ್ಷಿಸಿಕೊಳ್ಳುತ್ತೆ, ಅವುಗಳನ್ನು ಕೊಲ್ಲಲ್ಪಡುತ್ತೆ ಈ ಚೆಂಡು ಹೂವಿನ ಗಿಡ. ಇನ್ನು ಈ ಕಾಂಗ್ರೆಸ್ ಗಿಡವನ್ನು ಜೈವಿಕವಾಗಿ ಹೇಗೆ ಕಂಟ್ರೋಲ್ ಮಾಡೋದು ಅಂತ ಅಂದರೆ, ಮ್ಯಾಕ್ಸಿಕೋ ಇಂದ ಪರಿಚಯವಾದ ಮ್ಯಾಕ್ಸಿಕನ್ ಜೀರುಂಡೆಯನ್ನು ಕಾಂಗ್ರೆಸ್ ಗಿಡದ ನಿಯಂತ್ರಣಕ್ಕೆ ಶಿಫಾರಸು ಮಾಡಲಾಗಿದೆ. ಈ ಸಣ್ಣ ಕೀಟವು ಕಾಂಗ್ರೆಸ್ ಗಿಡದ ಎಲೆ ಮತ್ತು ಹೂಗಳನ್ನು ತಿನ್ನುತ್ತೆ. ಈ ಕೀಟವನ್ನು ದೇಶದಲ್ಲಿ ವ್ಯಾಪಕವಾಗಿ ಪರೀಕ್ಷಿಸಲಾಗಿದೆ. ಈ ಕೀಟದ ವಿಶೇಷತೆ ಏನಪ್ಪಾ ಅಂದರೆ, ಇದು ಕಾಂಗ್ರೆಸ್ ಗಿಡವನ್ನು ಮಾತ್ರ ತಿನ್ನುತ್ತೆ, ಬೇರೆ ಯಾವ ಗಿಡವನ್ನು ತಿನ್ನಲ್ಲ. ಇದು ಸಂಶೋಧನೆಯಲ್ಲಿ ತಿಳಿದು ಬಂದ ವಿಚಾರ. ಇದರ ಹೆಚ್ಚಿನ ಮಾಹಿತಿಯನ್ನು ಕೃಷಿ ಇಲಾಖೆ ಅಥವಾ ಕೃಷಿ ಸಂಬಂಧಿತ ಇಲಾಖೆಯಲ್ಲಿ ವಿಚಾರಿಸಬಹುದು. ಇದು ಕಾಂಗ್ರೆಸ್ ಗಿಡದಿಂದ ಕೀಟನಾಶಕ ಮತ್ತು ಕಾಂಪೋಸ್ಟ್ ಹೇಗೆ ತಯಾರಿಸೋದು ಅನ್ನೋ ಒಂದು ಮಾಹಿತಿಯಾಗಿತ್ತು. ಕಾಂಗ್ರೆಸ್ ಗಿಡವನ್ನು ಹೇಗೆ ಜೈವಿಕವಾಗಿ ಕಂಟ್ರೋಲ್ ಮಾಡೋದು ಅನ್ನುವ ಒಂದು ಮಾಹಿತಿಯಾಗಿತ್ತು. ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ದಯವಿಟ್ಟು ಈ ವಿಡಿಯೋನ ಎಲ್ಲ ರೈತ ಬಾಂಧವರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.